Hi guys, last week ನಾನು ಒಂದು ವಿಡಿಯೋ ಮಾಡಿದ್ದೆ, PSI ಫಿಸಿಕಲ್ನ ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ ಅಂತ. ಆ್ಯಂಡ್ ಯಾರ್ಯಾರೆಲ್ಲ PDO exam ಬರೀತಾ ಇದ್ದೀರಾ, ಎಕ್ಸಾಮ್ ಮುಗಿಸಿದ ಮೇಲೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿ, because it will take time guys. Okay, ನೋಡಿ, ಯಾವತ್ತು ಗ್ರೌಂಡ್ ಒಳಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನನಗೆ ಹೇಳ್ತಿದ್ರು, ನನ್ನ ಲೈಫ್ ಒಳಗೆ ಯಾವುದು ಸ್ಪೋರ್ಟ್ಸ್ ಒಳಗೆ ಪಾರ್ಟಿಸಿಪೇಟ್ ಮಾಡಿಲ್ಲ, ನಾನು ಫಿಸಿಕಲ್ ಮಾಡ್ಬೋದಾ ಅಂತ. Anybody can do it, but only ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ರೆಡಿ ಇದ್ದರೆ ನೀವು ಕೂಡ ಫಿಸಿಕಲ್ನ ಪಾಸ್ ಆಗ್ಬೋದು ಗೈಸ್. ನಾನು ಫಸ್ಟಿಂದ ಟಿಪ್ಸ್ ಹೇಳ್ತೀನಿ ನಿಮಗೆ. ಫಸ್ಟ್ಗೆ ಗ್ರೌಂಡ್ಗೆ ಬಂದಾಗ ಇಮಿಡಿಯೇಟ್ಲಿ ಯಾವತ್ತೂ ಓಡೋಕ್ಕೆ ಶುರು ಮಾಡಬೇಡ್ರಿ, and always stretch your body. Okay, so ಕೈ ಕಾಲ್ಗಳನ್ನ ನೀವು ಆರಾಮಾಗಿ ಸ್ಟ್ರೆಚ್ ಮಾಡಿ. ಓಕೆ, ಸೊ ಗೋನ್ನ ಸ್ಟ್ರೆಚ್ ಮಾಡಿ. 10 ಮಿನಿಟ್ಸ್ ನೀವು ಇದಕ್ಕೇನೆ ಕಳೀರಿ, because ಈಗೆಲ್ಲ ವಿಂಟರ್ ಇರೋದ್ರಿಂದ ಬಾಡಿ ಎಲ್ಲ ಒಂಥರ ನೀವು ಮಲಿಗೆ ಎದ್ದು ಬಂದಿರ್ತೀರ, ಜಾಮ್ ಆಗಿರುತ್ತೆ ಮಾರ್ನಿಂಗ್ ಮಾಡೋರಿಗೆ. ಸೊ ಅದಕ್ಕೆ ನಿಮ್ಮ ಬಾಡಿನ ಸ್ಟ್ರೆಚ್ ಮಾಡಿ. ಮೊದಲು ನಿಮಗೆ ಯಾವ್ಯಾವ ಥರ ಸ್ಟ್ರೆಚ್ ಮಾಡ್ಬೇಕನ್ಸುತ್ತೆ ಬಾಡಿನ ಸ್ಟ್ರೆಚ್ ಮಾಡಿ. ಅದು ಆದಮೇಲೆ ಬಾಯ್ಸ್ಗೆ 1600 ಮೀಟರ್ ರನ್ನಿಂಗ್ ಇರುತ್ತೆ PSI ಒಳಗೆ. ಸೊ ಆ 1600 ಮೀಟರ್ನ ನಾನು ನಿಮಗೆ ಯೂನಿವರ್ಸಿಟಿ, ಧಾರವಾಡ ಯೂನಿವರ್ಸಿಟಿ ಒಳಗಿನ ಗ್ರೌಂಡ್ ತೋರಿಸ್ತಾ ಇದ್ದೀನಿ. ನೋಡಿ, ಈ ಗ್ರೌಂಡ್ ಏನಿದೆ ಇದು ಒಂದು ರೌಂಡು 400 ಮೀಟರ್ ಇದೆ. ಸೊ ಈ 400 ಮೀಟರ್ನ ನೀವು 4 ರೌಂಡ್ ಹಾಕಬೇಕು. It is not an easy task guys, but ನೀವು ಮೊದಲನೇ ದಿನ ಒಂದು ರೌಂಡ್ ಹಾಕೋಕ್ಕೆ ಶುರು ಮಾಡ್ಬೋದು. ಒಂದು ರೌಂಡಿಂದ ಶುರು ಮಾಡಿ 2-3 ದಿನ ಒಂದೇ round hockey, then increase to second round. Don't worry about speed. ಸ್ಪೀಡ್ನ immediately increase ಮಾಡೋಕ್ಕೆ ಹೋಗ್ಬೇಡ್ರಿ, ಅದ್ರ ಬಗ್ಗೆ ವಿಚಾರಣೆ ಮಾಡೋಕ್ಕೆ ಹೋಗ್ಬೇಡ್ರಿ. First what you do, you just run. Okay, ಆಮೇಲೆ ಇದೇ ಪೊಸಿಷನ್ ನಾವು ಓಡಬೇಕು, ಹಿಂಗೆ ಓಡಬೇಕು, ಅದೇನು ಬೇಡ. ನಿಮ್ಮ ಸ್ಟೆಮಿನಾ ಬಿಲ್ಡ್ ಆಗೋವರೆಗೂ just run, start running guys. Okay, ನೀವು ಜಸ್ಟ್ ರನ್ನಿಂಗ್ ಮಾಡೋಕ್ಕೆ ಶುರು ಮಾಡಿರಿ. ಆಮೇಲೆ ಯಾರ್ಯಾರೆಲ್ಲ ಇಲ್ಲ ನಾನು ಸಿಟಿ ಒಳಗಿರೋದಿಲ್ಲ, ಗ್ರೌಂಡ್ ಇಲ್ಲ, ನಾನು ವಿಲೇಜ್ ಒಳಗಿದ್ದೀನಿ ಅಂತ ಯಾರ್ಯಾರು ಹೇಳ್ತೀರಿ, ಎಸ್, ನಿಮ್ಮ ಊರು ಹೊರಗಡೆ ಎಲ್ಲಿ ರೋಡ್ ಇದ್ದಾವೆ, ಎಲ್ಲಿ ಅಲ್ಲಿ ಸ್ಕೂಲ್ ಇದ್ದಾವೆ, ಗ್ರೌಂಡ್ಸ್ ಇದ್ದಾವೆ, ಅಲ್ಲಿ ನೀವು ಓಡೋಕ್ಕೆ ಶುರು ಮಾಡ್ಬೋದು ಫ್ರೆಂಡ್ಸ್. ನೀವು ಹಿಂಗೆ ಮಾಡಬೇಕು ಅಂತ ಏನೂ ಇರೋದಿಲ್ಲ, but make sure that you are doing physical exercise. Okay, ಇದು ಆದಮೇಲೆ ನಾನು ಜಂಪ್ ಮಾಡೋದು ಇವನ್ ಅದ್ರ ಬಗ್ಗೆನೂ ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಈಗ ನೀವು ಪೊಸಿಷನ್ ಬಗ್ಗೆ ವಿಚಾರ ಮಾಡದೆ ರನ್ನಿಂಗ್ ಮಾಡೋಕ್ಕೆ ಆದಷ್ಟು ಬೇಗ ಶುರು ಮಾಡಿ. ಯಾರ್ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲ ಆದಷ್ಟು ಬೇಗ ಶುರು ಮಾಡಿ. ಯಾರ್ಯಾರೆಲ್ಲ ಸ್ಟಾರ್ಟ್ ಮಾಡಿದಿರಿ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗಡೆ ಹಾಕಿ "Yes, I have started" ಅಂತ ಹೇಳ್ಬಿಟ್ಟು, because for that ಅದು ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ನಿಮಗೆ ಹೆಲ್ಪ್ ಆಗಲಿ ಅಂತ ನೀವು ಓದಕ್ಕೆ ಶುರು ಮಾಡಬೇಕು. ನೀವು ಫಿಸಿಕಲ್ನ ಯಾವುದೇ ಕಾರಣಕ್ಕೂ ಫೇಲ್ ಆಗಬಾರ್ದು ಅಂತಲೇ ನಾನು ಮಾಡ್ತಾ ಇರೋದು. ಇವನ್ PC exam ಯಾರು ಪ್ರಿಪೇರ್ ಮಾಡ್ತಿದ್ದೀರಾ, PSIಗಿಂತನೂ ನೀವು ಸ್ಪೀಡಾಗಿ ಓಡಬೇಕಾಗಿರುತ್ತೆ, ನಿಮಗೆ ಟೈಮ್ಸ್ ಕಡಿಮೆ ಇದೆ. ಸೊ ಆದ್ದರಿಂದ PC exam ಓದ್ತೀರಾ ಅಂದರೆ ಜಸ್ಟ್ ಬರೀ ಎಕ್ಸಾಮ್ಗೆ ಓದೋದಲ್ಲ, ಅದ್ರ ಜೊತೆ ಫಿಸಿಕಲ್ಲು ಇರುತ್ತೆ, ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಕೇರ್ ಮಾಡಿ. ಈಗ ನಾನು ಫಸ್ಟ್ ರೌಂಡ್ ನಿಮಗೆ ಓಡಿ ತೋರಿಸ್ತೀನಿ friends. Don't worry about speed, don't worry about anything else, just start. Okay, ಅದು ತಾನಾಗೆ ಹೋಗುತ್ತೆ. ಸೊ ನಾನು ಒಂದು ರೌಂಡ್ ಓಡಿ ಬರ್ತೀನಿ, ನೋಡಿ ನೀವು.
See guys, I completed one round. ಆದರೆ ನಾನು ಒಂದೇ ಸ್ಪೀಡ್ ಒಳಗೆ ಓಡಿದ್ದೀನಿ, ಹೀಗಾಗಿ ಅಷ್ಟೊಂದು ಪ್ರಾಬ್ಲಮ್ ಆಗಿಲ್ಲ. ನೀವು ಡೈಲಿ ಓಡ್ತಾ ಹೋದರೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಆದ್ದರಿಂದ ಓಡೋದನ್ನು ಪ್ರಾಕ್ಟೀಸ್ ಮಾಡೋದನ್ನು ಮರಿಬೇಡಿ. ಓಕೆ, ಆಮೇಲೆ ಯಾರ್ಯಾರೆಲ್ಲ ಮೆಂಟರ್ಶಿಪ್ ಪ್ರೋಗ್ರಾಮ್ಗೆ ಜಾಯಿನ್ ಆಗ್ತಿದ್ದೀರಾ, ನಿಮಗೆ ಈವನ್ ಈ ಒಂದು ಫಿಸಿಕಲ್ ಬಗ್ಗೆನೂ ಕೂಡ ನಾನು ಟಿಪ್ಸ್ನ ಕೊಡ್ತೀನಿ. ಇಲ್ಲಿ ಬಂದು ನಿಲ್ತೀನಿ, ನನ್ನ ಕಡೆಯಿಂದ ಏನು ಪಾಸಿಬಲ್ ಆಗುತ್ತೋ ಆ ಎಲ್ಲ ಸಹಾಯವನ್ನು ಕೂಡ ನಾನು ಮಾಡಲಿಕ್ಕೆ ರೆಡಿ ಇದ್ದೀನಿ. ಬಟ್ ನೀವು ಪಾಸ್ ಆಗೇಬೇಕು ಅನ್ನುವಂಥ ಮನೋಭಾವದವ್ರು ಯಾರಿದ್ದೀರಾ, ಆದಷ್ಟು ಬೇಗ ಡಿಸೆಂಬರ್ 15ಕ್ಕಿಂತ ಮುಂಚೆ ಬಂದು ಆ ಮೆಂಟರ್ಶಿಪ್ ಪ್ರೋಗ್ರಾಮ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ಯಾರು ಧಾರವಾಡದೊಳಗಿದ್ದೀರಿ, ನಮ್ಮ ಇನ್ಸ್ಟಿಟ್ಯೂಟ್ಗೆ ಕಲ್ಯಾಣ್ ನಗರ್ 10th ಕ್ರಾಸಲ್ಲಿ ಬಂದು ಜಾಯ್ನ್ ಆಗಿ. ಯಾರು ಬೇರೆ ಊರಲ್ಲಿದ್ದೀರಿ, ನೀವು ನಮ್ಮ ಆ್ಯಪ್ ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ ಒಳಗೆ ನೀವು ಅಲ್ಲೇ ಕೂತು ಆನ್ಲೈನ್ ಕ್ಲಾಸಲ್ಲೂ ಕೂಡ ಜಾಯ್ನ್ ಆಗ್ಬೋದು friends. Thank you so much. Let's begin guys. ನೋಡಿ, ಇಲ್ಲಿ ಲಾಂಗ್ ಜಂಪ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಷ್ಟೊಂದು ಡಿಸ್ಟೆನ್ಸ್ ಇದೆ, ನೀವು ಓಡಿ ಬಂದು ಜೋರಾಗಿ ಜಿಗಬೇಕಾಗುತ್ತೆ. ಧಾರವಾಡ ಯೂನಿವರ್ಸಿಟಿ ಒಳಗಂತೂ ಈ ಫೆಸಿಲಿಟಿ ಇದೆ. ಯಾರ್ಯಾರು ಧಾರವಾಡದೊಳಗೆ ಇದ್ರೋ ಇಲ್ಲಿ ಬಂದು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಆಮೇಲೆ ಒಂದು ಸರ್ತಿ ಎರಡು ಸರ್ತಿ ಮಾತ್ರ ಜಿಗಿಬೇಕು. ಇದಕ್ಕಿಂತನೂ ಜಾಸ್ತಿ ಜಿಗಿದ್ರೆ ನಿಮಗೆ ಕಾಲ್ಗಳೆಲ್ಲ ನೋವು ಬರ್ತವೆ. ಆದ್ರಿಂದ ಡೈಲಿ ಯಾರು ಶುರು ಮಾಡ್ತಿದ್ರೋ ಒಂದು ಸರ್ತಿ, ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಎರಡು ಸರ್ತಿ, ನಿಮ್ಮ ಕೆಪಾಸಿಟಿ ಎಷ್ಟಿದೆ ಆ ಥರ ಜಿಗಿಬೋದು. ಈಗ ನಾನು ಒಂದು ವಿಡಿಯೋ ಕೂಡ ಮಾಡಿ ತೋರಿಸಿರ್ತೀನಿ ನಿಮಗೆ ಯಾವ ಥರ ಜಿಗಿಬೋದು ಅಂತ ನಾನು ಜಿಗಿದು ತೋರಿಸ್ತೀನಿ. It is not exactly like ಇಷ್ಟೇ ಡಿಸ್ಟೆನ್ಸ್ ಇರುತ್ತೆ ಅಂತಲ್ಲ, ಜಸ್ಟ್ ನಾನು ಯಾವ ಥರ ನೀವು ಪ್ರಾಕ್ಟೀಸ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ನಂತರ ಈವನ್ ಎಕ್ಸಾಕ್ಟ್ಲಿ ಲೈನ್ ಹೊಡೆದು ಆಮೇಲೆ ನಿಮ್ಗೆ ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡ್ತೀನಿ. ಬಟ್ ಈಗ ಜಸ್ಟ್ ಸ್ಟಾರ್ಟ್ ಮಾಡಿದರೆ ಸಾಕು ನೀವು. ಓಕೆ, PSI ಮತ್ತು ಪೊಲೀಸ್ ಎಕ್ಸಾಮ್ ಒಳಗೆ ಬಹಳಷ್ಟು ವಿದ್ಯಾರ್ಥಿಗಳು ಆ ನಿಮ್ಮ ಚೆಸ್ಟ್ ಸೈಜ್ ಬರದೇ ಇರೋದ್ರಿಂದ ಫಿಸಿಕಲ್ ಒಳಗೆ ಫೇಲ್ ಆಗ್ತಿದ್ದೀರಾ. ನೀವು ನೋಡಿ, ಈಗ ನಿಮಗೆ ಇನ್ನೂ ಸಿಕ್ಕಾಪಟ್ಟೆ ಟೈಮ್ ಇದೆ. 615 PSIಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ, ಈಗಿನಿಂದನೇ ನೀವು ಕರೆಕ್ಟಾಗಿ ಎಕ್ಸಸೈಸ್ ಮಾಡಿದರೆ ನಿಮ್ಮ ಚೆಸ್ಟ್ ಸೈಜ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಅದರಿಂದ ನೀವು ಫಿಸಿಕಲಲ್ಲಿ ಪಾಸ್ ಆಗ್ತೀರಾ. ಯಾವ ಥರ ನೀವು ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ ನೋಡಿ. ಭಾಳ ಜನದ್ದು ನಾರ್ಮಲ್ ಆಗಿ ನಿಂತಾಗ 86 ಸೆಂಟಿಮೀಟರ್ ಎಲ್ಲ ಇರುತ್ತೆ, ಬಟ್ ಎಕ್ಸ್ಪ್ಯಾಂಡ್ ಮಾಡು ಅಂದಾಗ ಕಡಿಮೆ ಆಗುತ್ತೆ. ಆ ಎಕ್ಸ್ಪ್ಯಾಂಡ್ ಮಾಡುವಾಗ ಇನ್ಕ್ರೀಸ್ ಮಾಡಲಿಕ್ಕೆ ಒಂದು ನೀವು ಡಿಪ್ಸ್ಗಳನ್ನು ಹೊಡಿಬೋದು. So I will show you 3 types ಡಿಪ್ಸ್ನ ನಾನು ತೋರಿಸ್ತೀನಿ. ಆ ಡಿಪ್ಸ್ ಹೊಡೆಯೋದ್ರಿಂದ ಕೂಡ ನಿಮ್ಮ ಚೆಸ್ಟ್ ಸೈಜ್ ಇನ್ಕ್ರೀಸ್ ಆಗುತ್ತೆ. First and foremost thing, so ಎರಡು ಕೈ ಈ ಥರ, ಅಂದರೆ ನಿಮಗೆ ಎಷ್ಟರ ಮಟ್ಟಿಗೆ ಆಗುತ್ತೆ ಅಷ್ಟು ಮಾತ್ರ ಎಕ್ಸ್ಪ್ಯಾಂಡ್ ಮಾಡಿ ಇಡಬೇಕು. ಜಾಸ್ತಿ ತೊಗೊಂಡ್ರೂ ಪ್ರಾಬ್ಲಮ್, ನಿಮಗೆ ಡಿಪ್ಸ್ ಮಾಡೋಕ್ಕಾಗೋದಿಲ್ಲ. ಕಡಿಮೆ ಇಟ್ಟರೆ ಎಕ್ಸ್ಪ್ಯಾಂಡ್ ಆಗೋದಿಲ್ಲ. ನಾರ್ಮಲ್ ಆಗಿ ನಿಮಗೆ ಎಷ್ಟರ ಮಟ್ಟಿಗೆ ಆಗುತ್ತೆ ಅಷ್ಟರ ಮಟ್ಟಿಗೆ ಬಾಡಿ ಸ್ಟ್ರೇಟ್ ಆಗಿರಬೇಕು.
ಈ ಥರ ಪೂರ್ತಿ ಕೆಳಗೆ ಹೋಗಿ ಆಮೇಲೆ ಮೇಲ್ ಬರುವ ಹಾಗಿರ್ಬೇಕು. ನಂತರ ಇಲ್ಲಿ ನೋಡಿ, ಈ ಕಾಲ್ನ ಒಂದು ಕಾಲ್ನ ಇನ್ನೊಂದು ಕಾಲ್ ಮೇಲೆ ಹಾಕಿ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಈ ಥರ ಮಾಡ್ಬೋದು. ನಂತರ ಈ ಕಾಲ್ನ ಹೀಗೆ ಹಾಕಿ ಈ ಥರನೂ ಮಾಡ್ಬೋದು. ಓಕೆ, ನೋಡಿ, ಈ ಥರ ಡೈಲಿ 5, 10, 20, ಯಾರಿಗೆ ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ, ಸ್ವಲ್ಪ ಸಮಯ ಹಿಡಿತೆ. ನೀವು ಹೋದಂಗೆ ಹೋದಂಗೆ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. 50, 100 ಏನಾದರೂ ನೀವು ಮಾಡಿದರೆ 100% ಅದು ಎಕ್ಸ್ಪ್ಯಾಂಡ್ ಆಗುತ್ತೆ. ನಾನು ಇನ್ನೊಂದು ಈ ಡಿಪ್ಸ್ ಒಳಗೆ ಇನ್ನೊಂದು ಎಕ್ಸಸೈಸ್ ತೋರಿಸ್ತೀನಿ. That is like ನಿಮಗೆ ಪೂರ್ತಿ ಎಕ್ಸ್ಪ್ಯಾಂಡ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. But this is very difficult. ನಿಮಗೆ ಮೊದಲು ಡಿಪ್ಸ್ ಹೊಡ್ಯೋಕ್ಕೆ ಟ್ರೈ ಮಾಡಿ, ಅದು ಆದಮೇಲೆ ಪಾಸಿಬಲ್ ಆದರೆ ಮಾಡಿ. ನಾನು ಆ ಪೊಸಿಷನ್ನ ತೋರಿಸ್ತೀನಿ, ಅದರಿಂದ ನಿಮ್ಮ ಈ ವಿಂಗ್ಸ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಅದರಿಂದ ಚೆಸ್ಟ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಓಕೆ, ನೋಡಿ, ಇದೇ ಥರನೇ ನೀವು ತೊಗೋಬೇಕು, ಬಟ್ ಕಾಲ್ಗಳನ್ನ ಮುಂದಿಟ್ಕೋಬೇಕು. ಓಕೆ, ನೋಡಿ, ಹಿಂಗೆ ನಿಮ್ಮ ಪೊಸಿಷನ್ ಇರಬೇಕು. ಈ ಥರ ಹಿಂದೆ ಬಂದು ಹಿಂಗೋಗಿ ಈ ಥರ ಮಾಡಬೇಕು. Then again come like this, again do like this. Okay, ಈ ಥರ ಮಾಡೋದ್ರಿಂದ ಒಂದು ಪೂರ್ತಿ ಬಾಡಿಗೆ ಎಕ್ಸಸೈಸ್ ಆಗುತ್ತೆ, ಅದ್ರ ಜೊತೆಗೆ ನಿಮ್ಮ ವಿಂಗ್ಸ್ ಎಕ್ಸ್ಪ್ಯಾಂಡ್ ಆಗ್ತವೆ.